ನಮಸ್ಕಾರ ಗೃಹಲಕ್ಷ್ಮಿಯರೇ, ಹದಿನಾರನೇ ಕಂತಿನ ಹಣ ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಅಂತ ಕಾದು ಕಾದು ನಮ್ ಜನಕ್ಕೆ ಬೇಜಾರಾಗೋಯ್ತು. ಡಿಸೆಂಬರ್ ಕೂಡ ಎಂಡಾಗಕ್ ಶುರುವಾಯ್ತು, ಇನ್ನು ಸಹ ಹದಿನಾರನೇ ಕಂತಿನ ಹಣನೇ ಬರ್ಲಿಲ್ಲ. ಹಾಗಾದ್ರೆ ಯಾವಾಗ ಬರುತ್ತೆ ನಮ್ಗೆ ಈ ಒಂದು ಕಂತಿನ ಹಣ? ಏನಿದು ಸರ್ಕಾರದಲ್ಲಿ ನಡೀತಾ ಇರುವಂತ ವಿಚಾರಗಳು, ಅದರಿಂದ ಎಲ್ರಿಗೂನು ಹೊಟ್ಟೆಗೆ ಏಟ್ ಬಿದ್ದಿರುವಂತದ್ದು, ಇದ್ರ ಬಗ್ಗೆ ವಿಡಿಯೋದಲ್ಲಿ ಮಾತಾಡ್ತಾ ಹೋಗೋಣ. ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ಪೂರ್ತಿಯಾಗಿ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ಈಗ ನಿಮ್ಮೆಲ್ರಿಗೂ ಬರ್ಬೇಕಾಗಿರುವಂತದ್ದು ಗೃಹಲಕ್ಷ್ಮಿಯ ಹದಿನಾರನೇ ಕಂತಿನ ಹಣ, ಆದ್ರೆ ಇನ್ನೂ ಸಹ ಬರ್ಲಿಲ್ಲ. ಯಾಕೆ ಬರ್ಲಿಲ್ಲ? ಎಕ್ಸ್ಪೆಕ್ಟೆಡ್ ಆಕ್ಚುಲಿ ಈ ತಿಂಗಳಲ್ಲಿ ಬರ್ಬೇಕಿತ್ತು ಅಂತ ಹೇಳಿ ಎಕ್ಸ್ಪೆಕ್ಟೇಷನ್ ಇತ್ತು, ಆದ್ರೆ ಬರ್ಲಿಲ್ಲ. ಯಾಕೆ ಬರ್ಲಿಲ್ಲ? ಬರ್ಬೇಕಾಗಿತ್ತು. ಜೊತೆಗೆ ಈ ಸಲ ನಿಮಗೆ ಗೊತ್ತಿರೋ ಹಾಗೆ ಬೆಳಗ ಬೆಳಗಾವಿಯಲ್ಲಿ ಚಳಿ ಅಧಿವೇಶನ ನಡೀತು, ವಿಂಟರ್ ಅಧಿವೇಶನ ಅಂತ ಏನ್ ಕರಿತೀವಿ ಅದನ್ನ ನಡೀತು. ಇಲ್ಲಿ ಏನ್ ಮಾಡಿದ್ದಾರೆ ಅಂತ ಹೇಳಿದ್ರೆ, ಸರ್ಕಾರದವರು ಒಂದಷ್ಟು ಮಹಿಳೆಯರನ್ನ ಈ ಒಂದು ವಿಧಾನಸೌಧಕ್ಕೆ ಕರ್ಕೊಂಡು ಹೋಗಿದ್ದಾರೆ. ಮಿನಿ ವಿಧಾನಸೌಧ ಏನಿದೆ ಬೆಳಗಾವಿಯಲ್ಲಿ, ಅಲ್ಲಿ ಕರ್ಕೊಂಡು ಹೋಗಿದ್ದಾರೆ. ಏನಕ್ಕೆ ಅಂತ ಹೇಳಿದ್ರೆ, ಸರ್ಕಾರದವರು ಅಂದ್ರೆ ಕಾಂಗ್ರೆಸ್ ಸರ್ಕಾರದವರು ಬೇಸಿಕಲಿ ಯಾವ ರೀತಿ ಹಣನ ಜಮಾ ಮಾಡ್ತಾರೆ, ನಮ್ಮಲ್ಲಿ ಎಷ್ಟು ಫಂಡ್ಸ್ ಇದೆ, ಇದು ಪ್ರೋಸೆಸ್ ಎಷ್ಟು ತಗೊಳುತ್ತೆ ಅಂತ ಹೇಳಿ ಇವತ್ ಈ ಸಲ ಪ್ರಾಕ್ಟಿಕಲ್ ಆಗಿ ಎಲ್ಲಾ ಮಹಿಳೆಯರಿಗೂ ತೋರ್ಸೋಣ, ಹಣ ಯಾವ ರೀತಿ ಜಮಾ ಮಾಡ್ತೀವಿ, ಎಲ್ಲ ಪ್ರೋಸೆಸ್ ಹೇಗಿರುತ್ತೆ ಅಂತ ಹೇಳಿ ತೋರ್ಸೋಣ ಅಂತ ಹೇಳಿ ಇಲ್ಲಿಂದ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಮಹಿಳೆಯರನ್ನ ಕರ್ಕೊಂಡೋಗಿದ್ದಾರೆ ಆಕ್ಚುಲಿ. ಬಟ್ ಅಲ್ಲಿ ಆಗಿದಂತ ವಿಚಾರಗಳು ಸಿ ಟಿ ರವಿಗೂ ಮತ್ತೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವ್ರಿಗೂ ಆಗಿರುವಂತ ಕೆಲವೊಂದಷ್ಟು ಘಟನೆಗಳಿಂದ, ಅಲ್ಲಿ ನಡೆದಿರುವಂತ ಒಂದಷ್ಟು ವಿಚಾರಗಳಿಂದ ಇವಾಗ ಗೃಹಲಕ್ಷ್ಮಿಯರಿಗೆ ಆ ಒಂದು ಪ್ರೋಸೆಸ್ ನ ತೋರ್ಸೋದಿಕ್ಕೆ ಆಗ್ಲಿಲ್ಲ ಸರ್ಕಾರದವರು. ಯಾಕಂದ್ರೆ ಇಲ್ಲಿ ಕರ್ಕೊಂಡು ಹೋಗಿದ್ದೇನೋ, ಅಲ್ಲಿ ಆಗಿರೋದು ಇನ್ನೇನೋ, ಇವಾಗ ಏನೇನೋ ಕತೆಗಳಾಗ್ತಾ ಇದೆ. ಆದ್ರೂ ಒಂದ್ ಹೆಣ್ಮಗುಗೆ ಆತರ ಕೆಟ್ಟದಾಗಿ ಬೈಬಾರ್ದಾಗಿತ್ತು ಅನ್ನೋದು ಎಲ್ರಿಗೂನು ಒಂದ್ ಕನ್ಸರ್ನ್ ಇದ್ದೇ ಇರುತ್ತೆ. ಬಟ್ ಪ್ರಾಕ್ಟಿಕಲಿ ನಾವ್ ಯೋಚನೆ ಮಾಡೋದಾದ್ರೆ, ನಾವು ಪಾಲಿಟಿಕಲಿ ನಾವೇನು ಮಾತಾಡಕ್ಕಾಗಲ್ಲ ಅಥವಾ ನಾವ್ ಏನು ಮಾಡಕ್ಕಾಗಲ್ಲ. ಯಾಕಂದ್ರೆ ಒಳಗೊಳಗೆ ಯಾವ್ದೂ ವಿಚಾರಗಳನ್ನ ಅವ್ರು ಹೇಳೋದಾಗ್ಲಿ ಅಥವಾ ಮೀಡಿಯಾಗಳಲ್ಲಿ ತೋರ್ಸೋದಾಗ್ಲಿ ಯಾವ್ದು ಇರೋದಿಲ್ಲ. ಬಟ್ ಇಲ್ಲಿ ನಮ್ಮ ಫೋಕಸ್ ಏನು, ಇಲ್ಲಿ ಗೃಹಲಕ್ಷ್ಮಿಯರಿಗನ್ನ ಕರ್ಕೊಂಡು ಹೋದ್ರು. ಬಟ್ ಗೃಹಲಕ್ಷ್ಮಿಯರಿಗೆ ಈ ಒಂದು ಪ್ರೋಸೆಸ್ ಹೇಗಾಗುತ್ತೆ ಅಂತ ಹೇಳಿ ತೋರಿಸ್ಲಿಲ್ಲ. ಹಾಗಾಗಿ ಈಗ ಸರ್ಕಾರದವ್ರು ಹೇಳಿರುವಂತದ್ದು, ಇದೆಷ್ಟೊಂದೆಲ್ಲ ಇಶ್ಯೂಸ್ ಆಗಿದೆ, ನಾವ್ ಯಾವ ರೀತಿ ಇವಾಗ ಇದನ್ನ ಹ್ಯಾಂಡಲ್ ಮಾಡೋದೇ ದೊಡ್ಡ ವಿಚಾರ ಆಗಿದೆ. ಸೊ ಹಾಗಾಗಿ ಈಗ ಗೃಹಲಕ್ಷ್ಮಿದು ಹದಿನಾರನೇ ಕಂತಿನ ಹಣ ಏನು ಬರ್ಬೇಕಾಗಿದೆ ಅದು ನಿಮ್ಗೆ ಮುಂದಿನ ತಿಂಗಳು ಕೊಡ್ತೀವಿ, ಈ ತಿಂಗಳು ಆಗೋದಿಲ್ಲ, ಈ ಸಮಸ್ಯೆಗಳೆಲ್ಲ ಫಸ್ಟ್ ಸಾಲ್ವ್ ಮಾಡ್ಬೇಕು ಅಂತ ಹೇಳಿ ಸರ್ಕಾರದವರು ತಿಳಿಸಿರುವಂತದ್ದು. ಸೊ ಹಾಗಾಗಿ ಗೃಹಲಕ್ಷ್ಮಿಯರಿಗೆ ಹದಿನಾರನೇ ಕಂತಿನ ಹಣ ಏನು ಬರ್ಬೇಕು, ಇದು ನಿಮ್ಗೆ ಜಾನ್ವರಿಯಲ್ಲಿ ಬರುತ್ತೆ. ಹದಿನೈದು ಹದಿನಾಲ್ಕನೇ ಕಂತಿನ ಹಣ ಸಮೇತ ಇನ್ನೂ ಕೆಲವೊಂದಷ್ಟು ಜನಕ್ಕೆ ಬಂದಿಲ್ಲ ಅಂತ ತಿಳಿಸ್ತಾ ಇದ್ದೀರಾ. ಬಟ್ ಅವರಿಗೆಲ್ಲ ಈ ತಿಂಗಳು ಮೂವತ್ತೊಂದನೇ ತಾರೀಕಿನ ಒಳಗೆ ಗೃಹಲಕ್ಷ್ಮಿ ಹಣ ನಿಮ್ಗೆ ಖಾತೆಗೆ ಜಮಾ ಆಗ್ತಾ ಇದೆ. ಬಟ್ ಹದಿನಾರನೇ ಕಂತಿನ ಹಣ ಸ್ಪೆಸಿಫಿಕ್ ಆಗಿ ನಿಮಗೆ ಜಾನ್ವರಿಯಲ್ಲಿ ಬರುತ್ತೆ ಅಂತ ಹೇಳಿ ಸರ್ಕಾರದವರು ತಿಳಿಸಿದ್ದಾರೆ. ಸೊ ವರಿ ಮಾಡಬೇಡಿ, ಪೊಲಿಟಿಕಲಿ ಇಶ್ಯೂಸ್ಗಳು ಖಂಡಿತವಾಗ್ಲೂ ಆಗ್ತಾ ಇರತ್ತೆ, ಅವ್ರು ಇವರು ಕಿತ್ತಾಡ್ತಾ ಇರ್ತಾರೆ, ಹೊಡೆದಾಡ್ತಾ ಇರ್ತಾರೆ. ಬಟ್ ಅದು ಜನ ಸಾಮಾನ್ಯರ ಮೇಲೆ ಎಫೆಕ್ಟ್ ಆಗ್ಬಾರ್ದು. ಬಟ್ ಈ ಸತಿ ಸ್ವಲ್ಪ ಎಫೆಕ್ಟ್ ಆಗಿದೆ. ಸೊ ಕಾದೋಡಾಡ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಅಲ್ಲಿ ತಿಳಿಸೋದನ್ನ ಮರಿಬೇಡಿ. ಹಣ ಆದಷ್ಟು ಬೇಗ ಎಲ್ಲರ ಖಾತೆಗೂ ಜಮಾ ಆಗ್ಲಿ ಅಂತ ಹೇಳಿ ಎಲ್ಲರೂ ಕೇಳ್ಕೊಳ್ಳೋಣ. ನೀವ್ ಯಾವ ಜಿಲ್ಲೆಯವರು, ನಿಮ್ಗೆ ಹಣ ಬಂದಿದೆಯಾ ಅಂತ ಕಮೆಂಟ್ ಅಲ್ಲಿ ತಿಳಿಸೋದನ್ನು ಸಹ ಮರಿಬೇಡಿ. ದಯವಿಟ್ಟು ವಿಡಿಯೋನ ಶೇರ್ ಮಾಡಿ. ಸಿಗೋಣ ಮತ್ತೊಂದು ವಿಡಿಯೋ ಒಂದಿಗೆ. ನಮಸ್ಕಾರ.